ಸರ್ವೇ ಭವಂತು ಸುಖಿನಃ. ನಿಮ್ಮ ಹುಟ್ಟಿದ ಸ್ಥಳ, ನಿಖರವಾದಂತಹ ಸಮಯ ಹಾಗೂ ನೀವು ಹುಟ್ಟಿದ ದಿನಾಂಕ ಮತ್ತು ನಿಮ್ಮ ಜಾತಕಕ್ಕೆ ಸಂಬಂಧಿಸಿದ ಪ್ರಶ್ನೆ ಸಂಕ್ಷಿಪ್ತವಾಗಿ ಇದನ್ನು ನೀವು ಕಮೆಂಟ್ನಲ್ಲಿ ಹಾಕಿದರೆ ನಿಮಗೆ ಹತ್ತು ದಿನಕ್ಕೆ ಒಮ್ಮೆ ನಾವು ಉತ್ತರವನ್ನು ಕೊಡ್ತೇವೆ. ಮತ್ತು ಇದರಲ್ಲಿ ಉತ್ತರ ಕೊಡಲಿಕ್ಕೆ ಆಗಲಿಲ್ಲ ಅಂತಂದರೆ ನೀವು ನಮ್ಮ ಲೈವ್ ಟಿ ವಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಪಡೆದುಕೊಳ್ಳಬಹುದು. ಇಂದಿನ ಭವಿಷ್ಯವನ್ನು ನೋಡೋಣ ಬನ್ನಿ. ಇಂದು ಶ್ರೀ ಕ್ರೋಧಿ ನಾಮ ಸಂವತ್ಸರೆ ಉತ್ತರಾಯಣೆ ಶಿಶ್ರತೌ ಫಾಲ್ಗುಣ ಮಾಸೆ ಶುಕ್ಲ ಪಕ್ಷೆ. ಇಂದು ಫೆಬ್ರವರಿ ಹನ್ನೆರಡನೇ ತಾರೀಖು ಬುಧವಾಸರೆ ತ್ರಯೋದಶ್ಯಾಂ ಶುಭತಿಥೌ. ಇಂದು ಮಘ ನಕ್ಷತ್ರ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ನಾವು ಮೇಷ, ಕರ್ಕ ಹಾಗೂ ಧನು ಮತ್ತು ಮೀನರಾಶಿಗಳಿಗೆ ಸಾಧಾರಣ ಫಲವನ್ನು ಹೇಳುತ್ತಾ ಇದ್ದೇವೆ. ಸಾಧಾರಣ ಫಲ ಅಂತಂದರೆ ಹಿಂದಿನ ಎರಡು ದಿನಗಳಲ್ಲಿ ಇದ್ದಂತಹ ಸ್ಟೇಟಸ್ ಕೋ ಅದೇ ಮೇಂಟೈನ್ ಆಗುತ್ತೆ, ಅದೇ ಮುಂದುವರಿಯುತ್ತೆ. ಮೇಷರಾಶಿಯವರಿಗೆ ಇನ್ವೆಸ್ಟ್ಮೆಂಟ್ ಇತ್ಯಾದಿಗಳಲ್ಲಿ ಪ್ರಾಫಿಟ್ ಬುಕ್ಕಿಂಗ್ ಸಾಧ್ಯತೆಗಳು ಇವತ್ತು ಇರುತ್ತೆ. ಆದರೆ ಸರಿಯಾದ ನಿಖರವಾದ ಸಮಯದಲ್ಲಿ ಇನ್ವೆಸ್ಟ್ಮೆಂಟ್ಗಳನ್ನು ಮಾಡಬಹುದು. ಪ್ರಾಫಿಟ್ ಬುಕ್ಕಿಂಗ್ ಮಾಡಿದರೆ ಲಾಸ್ ಆಗುವಂತಹ ಸಾಧ್ಯತೆ ಇರುತ್ತೆ. ಆದ್ದರಿಂದ ಯಾರ್ಯಾರು ಸ್ಟಾಕ್ ಮಾರ್ಕೆಟಲ್ಲಿ ಟ್ರೇಡಿಂಗ್ ಇತ್ಯಾದಿಗಳನ್ನು ಮಾಡ್ತಾ ಇದ್ದೀರಿ, ಇವತ್ತು ಸ್ವಲ್ಪ ಹುಷಾರಾಗಿರಬೇಕು. ಕರ್ಕ ರಾಶಿಯವರಿಗೆ ಸಂಸಾರಿಕ ವಿಚಾರದಲ್ಲಿ ಇಂದು ಹಣಕಾಸಿನ ವೆಚ್ಚಗಳು ಸ್ವಲ್ಪ ಜಾಸ್ತಿ ಆಗಬಹುದು. ಧನಾಗಮದ ಸೂಚನೆಗಳು ಪ್ರಾಪ್ತಿಯಾಗುತ್ತೆ. ಆದರೆ ಮನೆಗೋಸ್ಕರ ಇಂದು ಖರ್ಚು ಹೆಚ್ಚಾಗತ್ತೆ. ಮೀನರಾಶಿಯವರಿಗೆ ನಿಮ್ಮ ಆರೋಗ್ಯದ ಬಗ್ಗೆ ಮತ್ತು ಹಿತಶತ್ರುಗಳು ಯಾರಾದರೂ ಇದ್ದರೆ ಅಂತಹವರ ಬಗ್ಗೆ ಇಂದಿನ ಗಮನ ಹೆಚ್ಚು ಅವಶ್ಯಕ. ಧನುರಾಶಿಯವರಿಗೆ ಭಾಗ್ಯೋದಯವಾಗುತ್ತೆ. ಆದರೂ ಕೂಡ ಸ್ವಲ್ಪ ಮನಸ್ಸಿಗೆ ತೊಂದರೆ ಇದ್ದೇ ಇರುತ್ತೆ. ದೊಡ್ಡವರ ಆಶೀರ್ವಾದ ಇಂದು ಮುಖ್ಯವಾಗುತ್ತೆ. ಇಂದು ನಾವು ವೃಷಭ, ಕನ್ಯಾ ಹಾಗೂ ಮಕರ ರಾಶಿಗಳಿಗೆ ಸ್ವಲ್ಪ ಕಷ್ಟಕರವಾದಂತಹ ಫಲವನ್ನು ಹೇಳ್ತಾ ಇದ್ದೇವೆ. ಇದರ ಅರ್ಥ ಏನು ಅಂದರೆ ನಿಮ್ಮ ಪ್ರೀತಿ ಪಾತ್ರದಿಂದ, ನಿಮ್ಮ ಕೊಲೀಗ್ಸಿಂದ, ನಿಮ್ಮ ಬಾಸ್ಗಳಿಂದ ಇಂದು ನಿಮಗೆ ಯಾವುದೇ ರೀತಿಯ ಕೋಆಪರೇಷನ್ ಅಥವಾ ಸಹಕಾರ ಪ್ರಾಪ್ತಿ ಆಗೋದಿಲ್ಲ. ಎಲ್ಲವನ್ನು ನೀವೇ ನಿಭಾಯಿಸಬೇಕಾಗಿ ಬರುತ್ತೆ. ಮನಸ್ಸಿಗೆ ಕ್ಲೇಶವಾಗುವಂತಹ ಸಂದರ್ಭಗಳು ಕೂಡ ಒದಗಿ ಬರಬಹುದು. ನೀವು ಹೇಳಿಲ್ಲದಂತಹ ಮಾತುಗಳನ್ನು ನಿಮ್ಮಿಂದ ನಾವು ಕೇಳಿದ್ದೀವಿ ಅನ್ನುವಂತಹ ಅಪವಾದಗಳು ಬರಬಹುದು. ಮನಸ್ಸಿಗೆ ಕ್ಲೇಶ. ವೃಷಭ ರಾಶಿಯಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಬಿಸ್ನೆಸ್ಸು, ನೀರಾವರಿ ಹಾಗೂ ಫಿಶಿಂಗ್ ಅಥವಾ ಬಯೋ ಇಂಜಿನಿಯರಿಂಗ್ ಈ ಥರ ಉದ್ಯಮಗಳಲ್ಲಿ, ಬಯೋಕೆಮಿಕಲ್ಸ್, ರಸಗೊಬ್ಬರ, ರಾಸಾಯನಿಕಗಳು ಇಂತಹ ಉದ್ಯಮಗಳಲ್ಲಿ ಇರೋರಿಗೆ, ಪೆಟ್ರೋಲಿಯಂನಲ್ಲಿ ಇರೋರಿಗೆ ಇಂದು ಸ್ವಲ್ಪ ಕಷ್ಟಕರವಾದಂತಹ ಕೆಲಸವಾಗಿರುತ್ತೆ. ಮತ್ತು ಈ ಫಲವೇ ಸ್ವಲ್ಪ ಒಂದೂವರೆ ತಿಂಗಳ ತನಕ ನಿಮಗೆ ಮುಂದುವರಿಯುತ್ತೆ. ಆದ್ದರಿಂದ ಬಹಳ ಹುಷಾರಾಗಿ ಇರಬೇಕು. ಕನ್ಯಾ ರಾಶಿ ಮತ್ತು ಮಕರ ರಾಶಿಯವರಿಗೆ ಸಾಂಸಾರಿಕ ತೊಂದರೆಗಳು, ದಾಂಪತ್ಯದಲ್ಲಿ ಸ್ವಲ್ಪ ಕ್ಲೇಶ ಅಥವಾ ಮಿತ್ರತ್ವಗಳಲ್ಲಿ ಕ್ಲೇಶ ಆಗೋದಿದೆ. ಮಿಕ್ಕಿನಂತೆ ಉಳಿದ ಎಲ್ಲ ರಾಶಿಗಳಿಗೂ ಅಂದರೆ ಮಿಥುನ, ಸಿಂಹ, ತುಲಾ, ವೃಶ್ಚಿಕ ಹಾಗೂ ಕುಂಭರಾಶಿಯವರಿಗೆ ಬಹಳ ಶುಭ ಫಲವನ್ನು ಹೇಳ್ತಾ ಇದ್ದೇವೆ. ಮಿಥುನ ರಾಶಿಯಲ್ಲಿ ಪತ್ರಿಕೋದ್ಯಮದಲ್ಲಿ ಮತ್ತು ಪಾಲಿಟಿಕ್ಸ್ ಇತ್ಯಾದಿಗಳಲ್ಲಿ ಇರೋರಿಗೆ ಬಹಳ ಶುಭ ಫಲ. ಮತ್ತು ಸಿಂಹ ರಾಶಿಯಲ್ಲಿ ಇಂದು ಹೆಚ್ಚೇನೂ ಇಲ್ಲ, ನಿಮ್ಮ ಬಗ್ಗೆ ನೀವೇನೇ ಸ್ವಲ್ಪ ಆನಂದವನ್ನು ಪಟ್ಟಿಕೊಂಡು ಮನೆಯವರ ಜೊತೆಗೆ ಇರ್ತೀರಿ. ಇದೇ ಫಲವು ಕುಂಭರಾಶಿಯವರಿಗೂ ಆಗುತ್ತೆ. ಆದರೆ ತುಲಾ ಮತ್ತು ವೃಶ್ಚಿಕ ರಾಶಿಯವರಿಗೆ ಕಾರ್ಯಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಯಶಸ್ಸು ಪ್ರಾಪ್ತಿಯಾಗೋದಿದೆ. ಬೇರೆಯವರು ನಿಮ್ಮನ್ನು ಮಾರ್ಗದರ್ಶನಕ್ಕೆ ನಿಮ್ಮನ್ನು ಹತ್ತಿರ ಬಂದು ನಿಮ್ಮ ಅಡ್ವೈಸ್ ಅಥವಾ ನಿಮ್ಮ ಒಂದು ಸಲಹೆಯನ್ನು ಎಲ್ಲದಕ್ಕೂ ತಗೊಳ್ತಾರೆ. ಆದ್ದರಿಂದ ಇಂದು ನಿಮಗೆ ಫೋನ್ ಕೆಳಗೆ ಇಡ್ಲಿಕ್ಕಾಗದೇ ಇರೋಷ್ಟು ಜನ ನಿಮ್ಮನ್ನು ಮಾತನಾಡಿಸ್ತಾರೆ. ಕೆಲವು ಪ್ರಶಂಸೆ ಅಥವಾ ಪ್ರಶಸ್ತಿ ಪತ್ರಗಳು ಕೂಡ ಪ್ರಾಪ್ತಿಯಾಗಬಹುದು. ತುಲಾ ರಾಶಿಯವರಿಗೆ ಧನಾಗಮದ ಸೂಚನೆಗಳು ಇರುತ್ತೆ. ರಿವಾರ್ಡ್ ಅಥವಾ ಪರ್ಕ್ ಅಂತ ಹೇಳ್ತೀವಲ್ಲ, ಅದು ಪ್ರಾಪ್ತಿಯಾಗುತ್ತೆ. I T ಉದ್ಯಮದಲ್ಲಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಇರುವಂತಹ ತುಲಾ ಮತ್ತು ವೃಶ್ಚಿಕ ರಾಶಿಯವರಿಗೆ ಬಹಳವೇ ಒಳ್ಳೆಯ ದಿನವಾಗಿ ಇದು ಪರಿಣಮಿಸುತ್ತೆ. ಪುನಃ ನಾಳೆ ನಿಮ್ಮ ಭವಿಷ್ಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಗೀತಾ ಶ್ಲೋಕಗಳನ್ನು ಮನನ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿ ಕಾಮೆಂಟ್ ಮಾಡಿ. ಭಗವಂತನ ಧ್ಯಾನವನ್ನು ಎಲ್ಲರೂ ಮಾಡೋಣ. ಶುಭಮಸ್ತು.